Hi, welcome to my channel Sujatha Fashion. So ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ. ಇವತ್ತಿನ ದಿನ ಈ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಆಗಿರೋ trending ನ್ಯೂ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಎಷ್ಟು ಡಿಸೈನ್ ಚೆನ್ನಾಗಿದೆ ಅಂದರೆ ನಾವು ಇದಕ್ಕೆ 800 1000ದ ಮಟ್ಟ ಇದಕ್ಕೆ ಇದನ್ನು ಮಾಡ್ಬೋದು, ರೇಟ್ ಚಾರ್ಜ್ ಮಾಡ್ಬೋದು. ಸೊ ಆ ಥರ ಇದೆ ಇದು. ಸೊ ನೋಡಿ, ಈಗಾಗಲೇ ನಾನು ಇದೊಂದು ಫ್ರಂಟ್ ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಬ್ಯಾಕ್ ಒಂದು ತೋರಿಸೋಣ ಅಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಸೊ ನಾನು ನಾರ್ಮಲ್ ಯಾವ ಥರ ನಾವು ನೆಕ್ ಶೇಪ್ ತೊಗೊಳ್ಳಿಕ್ಕೆ ಮಾರ್ಕ್ ಹಾಕೋತೀವಲ್ಲ, ಸೊ ಸೇಮ್ ಅದೇ ಥರ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಚೌಕ್ ನೆಕ್ ಹಾಕ್ಕೊಂಡು ಅದ್ರ ಒಳಗಡೆ ಇನ್ನೂ ಡಿಸೈನು ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ನೀವು ಯಾವ ಅಳತೆ ಎಷ್ಟು ನೆಕ್ ಇಡ್ತೀರಾ ಅದೆಲ್ಲ ನಿಮಗೆ ಬಿಟ್ಟಿದ್ದು. ಸೊ ನಾನು ಅದ್ರ ಬಗ್ಗೆ ಇದರಲ್ಲಿ ಇದನ್ನು ಮಾಡಲಿಲ್ಲ.
ನೋಡಿ, ನಾನು
ಹ್ಯಾಂಡಲ್ಲೇ ಒಂದು ಅಂದಾಜು ಮೇಲೆ ಈ ಥರ ನೆಕ್ ಡಿಸೈನ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಅಳತೆ ಹೇಳೋದಾದರೆ ಇಲ್ಲಿ ಕೆಳಗಡೆ ಏನು ರೌಂಡ್ ಶೇಪ್ ತೊಗೊಂಡಿದ್ದೇನಲ್ವ, ಸೊ ಇದ್ರದ್ದೇನು ನಾನು ಬ್ಯಾಕ್ ಪಟ್ಟಿ ತೊಗೊಂಡಿರ್ತೀನಿ ಅಲ್ವಾ, ಅದರ ಸೆಂಟ್ರಲ್ಲಿ ಮಾರ್ಕ್ ಹಾಕ್ಕೊಂಡು ಅಲ್ಲಿ ರೌಂಡ್ ಶೇಪ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಬಾಕ್ಸ್ ಹಾಕ್ಕೊಂಡಿದ್ದೀನಲ್ವ, ಅಲ್ಲಿಂದ 2 ಇಂಚ್ ಮೇಲ್ಗಡೆ ತೊಗೊಂಡು ಈ ಥರ ರೌಂಡಿಂಗ್ ಮೂಲೆ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಅಳತೆ ಹೇಳೋದಾದರೆ ನಾನು ಅಂದಾಜಲ್ಲೇ ತೊಗೊಂಡಿದ್ದೀನಿ. ನಾನು ನೆಕ್ ಶೇಪ್ ಹಾಕೋತೀವಲ್ವ, ಸೊ ಬಿಗಿನರ್ಸರಿಗೆ ಒಂದು ಸ್ವಲ್ಪ ಇದಾಗ್ಬೋದು. ಸೊ ಅದಕ್ಕೆ ನಾನು ಮಾರ್ಕ್ ಹೇಳಿದೆ. ಈ ನಾರ್ಮಲ್ ಇದ್ದವರು ಕೈಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಕಟಿಂಗ್ ಮಾಡ್ಕೊಂಡಲ್ವ, ಸೊ ಮಾಡ್ಕೊಂಡ ನಂತರ ಇದನ್ನು ನಾವು ಮೇನ್ ಕ್ಲಾತ್ ಮೇಲೂ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ನಾನು ಕ್ಯಾನ್ವಾಸ್ ಕೂಡ ಹಾಕ್ತೀನಿ. ಸೊ ಕ್ಯಾನ್ವಾಸ್ ಮೇಲೆ ಇದನ್ನು ಇಟ್ಟು ಈ ಡಿಸೈನ್ನ ಮೊದಲು ನಾವು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಅದೇನು ನಾವು ಕಟ್ ಮಾಡಿರ್ತೀವಲ್ವ ಅದನ್ನು ಈ ಥರ ಕ್ಯಾನ್ವಾಸ್ ಮೇಲೆ ಇಟ್ಟು ಏನಾದರೂ ಶೇಪ್ ಇರುತ್ತಲ್ವ, ಸೊ ಶೇಪ್ ಹೇಗಿರುತ್ತೋ ಹಾಗೇ ಅದನ್ನು ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕಾಗತ್ತೆ. ಸೊ ಎಕ್ಸ್ಟ್ರಾ ಅನ್ನೋದು ನಾವು ಆ ಕಡೆ ಫಿಟ್ಟಿಂಗಲ್ಲೂ ತೊಗೋಬಾರ್ದು, ಈ ಕಡೆಯೂ ತೊಗೊಳ್ಬಾರ್ದು. ಅದೇನು ಸೇಮ್ ಇರುತ್ತೆ ಸೇಮ್ ಟು ಸೇಮ್ ಅದೇ ಥರ ತೊಗೊಳ್ಬೇಕು. ಜಾಸ್ತಿ ಹೆಚ್ಚು ಕಡಿಮೆ ತೊಗೊಂಡ್ರೆ ಅದು ಡಿಸೈನ್ ಅನ್ನೋದು ಜಾಸ್ತಿನೇ ಬಂದುಬಿಡತ್ತೆ. ಸೊ ಅದೇನು ಎಷ್ಟಿದೆ ಅಲ್ವಾ, ಸೊ ನಾನು ಅಂದಾಜು ಹೇಳೋದಾದರೆ 1-1.5 ಇಂಚು ಅಗಲದಷ್ಟು ಇದನ್ನು ನಾವು ತೊಗೊಂಡ್ರೆ ಸಾಕಾಗತ್ತೆ. ಹಾಗೆ ಈ ಡಿಸೈನ್ನ ಹೊಲಿಬೇಕಾದ್ರೆ ಬಾರ್ಡ್ರ್ ಬಂದಿರಬೇಕಾಗತ್ತೆ. ಬಾರ್ಡ್ರ್ ಇದ್ದರೆ ಮಾತ್ರ ಈ ಡಿಸೈನ್ ತುಂಬಾ ಚೆನ್ನಾಗಿ ಕೂರುತ್ತೆ. ಸ್ಯಾರಿ ಚೇಂಜ್ ಕಲರ್ ಇದ್ದರೂ ಸ್ಯಾರಿದು ಬಟ್ಟೆನೂ ತೊಗೊಂಡು ಅಟ್ಯಾಚ್ ಮಾಡೋಕ್ಕೂ ನಡೆಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾರ್ಕ್ ಹಾಕ್ಕೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ.
ನೋಡಿದ್ರಲ್ವ, ಈ ಥರ ಕಟಿಂಗ್ ಮಾಡಿಕೊಂಡು ಇದಕ್ಕೆ ಕ್ಯಾನ್ವಾಸ್ ಹಾಕಲೇಬೇಕು. ಕ್ಯಾನ್ವಾಸ್ ಹಾಕ್ತಿದ್ರೆ blouse ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಕ್ಯಾನ್ವಾಸ್ ಹಾಕೋದನ್ನು ಮರಿಬೇಡಿ. ಸೊ ನೋಡಿ, ನಾನು ಈ ಥರ ಇಟ್ಟು ಇದನ್ನು ಡಬಲ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇಟ್ಕೊಂಡು ನಾನು ಬಾರ್ಡ್ರ್ ಮೇಲೆ ಇಟ್ಟು ಅದನ್ನು ಒಂದು ಸ್ವಲ್ಪ ಐರನಿಂಗ್ ಮಾಡಿದ್ದೀನಿ. ಯಾಕಂದರೆ ಅದು ನಾವು ಸ್ಟಿಚ್ ಮಾಡುವಾಗ ಸರ್ದಾಡಬಾರ್ದು ಅಂತ. ಸೊ ಬಾರ್ಡ್ರ್ ಮೇಲೆ ಇಟ್ಟು ಐರನ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಇದನ್ನೇನು ಬ್ಯಾಕ್ ಪಾರ್ಟು ಚೇಂಜ್ ಮಾಡಿರ್ತೀವಲ್ವ ಎರಡು ಪಾರ್ಟು, ಸೊ ಅದನ್ನು ಈ ಥರ neck design ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಅದೇನಿರುತ್ತಲ್ವ ಸೇಮ್ ಟು ಸೇಮ್ ಅದೇ ಥರ ನೆಕ್ ಸ್ಟಿಚ್ ಮಾಡ್ಕೋಬೇಕು. ಸೊ ಅದರಲ್ಲಿ ಏನು ನೀವು ಚೇಂಜಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಡಿಸೈನ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದ್ರಿಂದ ಇದಕ್ಕೆ ನಾವು 800 ರೂಪಾಯಿಂದ 1000ದವರೆಗೆ ಚಾರ್ಜ್ ಮಾಡ್ಬೋದು. ಈ ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ಮಾಡೋ ಎಲ್ಲ ಇನ್ಫಾರ್ಮೇಟಿವ್ ವೀಡಿಯೋ ನಿಮ್ಗೆ ಮೊದಲು ಬರುತ್ತೆ, ನೀವೇ ನೋಡ್ಬೋದು. ನೋಡಿ, ಸೊ ಈ ಥರ ಕಟ್ ಮಾಡಿಕೊಂಡು ಇದನ್ನು ಟರ್ನ್ ಮಾಡಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಬಟ್ಟೆನ ಹೊರಗೆ ಎಳ್ಕೊಂಡು ಎಳ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಬಟ್ಟೆ ಮುದ್ದೆ ಮಾಡೋಕ್ಕೆ ಹೋಗಬೇಡಿ. ಸೊ ವಿಡಿಯೋ ಮಾಡ್ತಾ ಮಾಡ್ತಾ ಕ್ಯಾಮ್ರಾ ಒಂದು ಸ್ವಲ್ಪ ಮೇಲೆ ಹೋಯಿತು, ನಾನು ನೋಡಿರಲಿಲ್ಲ, ಹಾಗಾಗಿ ಅದ್ರದ್ದು ವಿಡಿಯೋ ಸರಿ ಕಾಣಿಸ್ಲಿಲ್ಲ. ಸೊ ನೋಡಿ, ಈ ಥರ ನಾನು ಸ್ಟಿಚ್ ಮಾಡಿಕೊಂಡು ಎರಡೂ blouse ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಎರಡು ಪಾರ್ಟು ಕೂಡ. ಹಾಗೆ ಫುಲ್ ರೌಂಡು ಸ್ಟಿಚ್ ಮಾಡಿಕೊಂಡೆ. ಆನಂತರ ಎಕ್ಸ್ಟ್ರಾ ಇರುವಂಥ ಬಟ್ಟೆ ಪೀಸ್ನೆಲ್ಲ ಕಟ್ ಮಾಡ್ಕೋಬೇಕು. ಎರಡೂ ಅಳತೆ blouse, ಇದು blouse ಪೀಸನ್ನು ಹಾಗೆ blouse ಮೇನ್ ಕ್ಲಾತನ್ನು ಕರೆಕ್ಟಾಗಿ ಲೆವೆಲಾಗಿ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಇರುವಂಥ ಬಟ್ಟೆ ಪೀಸ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಇದು ಬಿಗಿನರ್ಸ್ಗಳು ಕೂಡ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಇದನ್ನು. ನೋಡಿ, ಇವೆರಡು ಈ ಥರ ರೆಡಿ ಆಗಿದೆ. ನೋಡಿ, ಈ ಥರ ಬ್ಯಾಕ್ ಪಾರ್ಟಿಂದು ಆ ಕಡೆ ಒಂದು, ಈ ಕಡೆ ಒಂದು ಪಾರ್ಟ್. ಸೊ ಇದೆರಡು ರೆಡಿ ಆಯ್ತಲ್ವ. ನಾವು ಇದಕ್ಕೆ ಇನ್ನು ಡಿಸೈನ ಕೊಡಿಸ್ಬೇಕು. ಸೊ ನೋಡಿ, ಈ ಥರ ನಾನು ಆಗಲೇ ಕ್ಯಾನ್ವಾಸಿಗೆ ಇಟ್ಕೊಂಡು ಬಾರ್ಡ್ರನ್ನ ಐರನ್ ಮಾಡ್ಕೊಂಡಿದ್ದೆ ಸ್ಟಿಫಾಗಿ ಕೂರಲಿ ಅಂತ. ಈಗ ನಾನು ಅದನ್ನು ಸ್ಟಿಚ್ ಮಾಡ್ಕೊಳ್ತೀನಿ.
ಅದೇನು ಶೇಪ್ ಇರತ್ತಲ್ವ, ಸೇಮ್ ಅದೇ ಥರ ಶೇಪನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಯಾವುದು ಯಾವ ಕಡೆ ಬರತ್ತಂತ. ಎರಡೂ ಈ ಥರ ಏನು ರೌಂಡ್ ಶೇಪಲ್ಲಿ ಬಂದಿರುತ್ತಲ್ವ, ಆಪೋಸಿಟಲ್ಲೇ ಬರಬೇಕು. ಒಂದು ಆ ಕಡೆ ಒಂದು ಈ ಕಡೆ ಆಗಬಾರ್ದು. ಸೊ ಈ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಫುಲ್ ರೌಂಡು. ಈ ಥರ ನಾವು ಕ್ಯಾನ್ವಾಸ್ನ ಬಾರ್ಡ್ರ್ ಮೇಲಿಟ್ಟು ಐರನ್ ಮಾಡಿಕೊಂಡು ನಂತರ ಹೊಲಿಯೋದ್ರಿಂದ ಬಾರ್ಡ್ರಲ್ಲಿ ಒಂಥರ ನೆರಿಗೆ ನೆರಿಗೆ ಟೈಪ್ ಮುದ್ದೆ ಮುದ್ದೆ ಬರೋದಿಲ್ಲ. ಸೊ ಇದೊಂದು ನಾನು ಕೊಡ್ತಾ ಇರೋ ಟಿಪ್ಸು ನಿಮಗೆ. ನೋಡಿ, ಅದೇನಿರತ್ತಲ್ವ, ಸೊ ಅದು ಇರೋದನ್ನೇ ಆ ಥರನೇ ಸ್ಟಿಚ್ ಮಾಡ್ಕೊಂಡು ಹೋಗೋದಷ್ಟೇ. ಆದರೆ ಅದು ಯಾವ ಕಡೆ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸೊ ಇದಾಯ್ತಲ್ವ, ಇದಾದ ನಂತರ ಇದನ್ನು ಕಟಿಂಗ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಪೀಸ್ ಅನ್ನೋವಂಥದ್ದನ್ನು ಕಟಿಂಗ್ ಮಾಡಿ ತೆಗಿಬೇಕು. ನೋಡಿ, ಎರಡನ್ನೂ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಿನ್ನ ನಾವು ಆಗಲೇ ಸ್ಟಿಚ್ ಮಾಡ್ಕೊಂಡಂಥ ಬ್ಯಾಕ್ ಪಾರ್ಟ್ ಮೇಲೆ ಸ್ಟಿಚಿಂಗ್ ಮಾಡ್ಕೋಬೇಕು. ಕರೆಕ್ಟಾಗಿ ನೆಕ್ ಶೇಪಿಗೆ ಇಟ್ಕೊಂಡು ಈ ಥರ ಅದ್ರ ಮೇಲೆ ಸ್ಟಿಚ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಶೇಪ್ ನೋಡಿಕೊಂಡು ಅದನ್ನು ಬಾರ್ಡ್ರ್ ಅನ್ನುವಂಥದ್ದನ್ನು ಇಡಬೇಕು. ನೋಡಿ, ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಅದೇನು ನೆಕ್ ಶೇಪ್ ಇರುತ್ತಲ್ವ, ಸೇಮ್ ಅದೇ ಥರ ಬರಬೇಕು. ಈ ಥರ ಎಕ್ಸ್ಟ್ರಾ ಬಂದ ಪೀಸನ್ನು ಕಟ್ ಮಾಡ್ಕೊಂಬಿಡಿ. ಸೊ ಇನ್ನು ಈ ಕಡೆ ಒಂದು ಸ್ಟಿಚ್ ಹಾಕೊಳ್ಳಿ. ಅದೇನು ನೆಕ್ ಶೇಪ್ ಇರುತ್ತಲ್ವ, ನೆಕ್ ಶೇಪನ್ನ ನೀವು ಮಿಸ್ ಮಾಡಬೇಡಿ. ನೆಕ್ ಶೇಪ್ ಏನಿರುತ್ತೆ ಅದೇ ಥರ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಇದನ್ನು ಕೂಡ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಹಾಗೆ ಇನ್ನು ಅದಕ್ಕೆ ಈ ಥರ ಗೋಲ್ಡನ್ ಕಲರು ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನು ಅಟ್ಯಾಚ್ ಮಾಡ್ಕೋಬೋದು. ಸೊ ನೋಡಿ, ಬೇಕಾದರೆ ನಿಮ್ಮದು ಸ್ಯಾರಿ ಕಲರು ಚೇಂಜ್ ಇತ್ತಂದರೆ ಪೈಪಿಂಗ್ ಕೂಡ ಕೊಡ್ಬೋದು ಅದೇ ಬಟ್ಟೆದು. ನಂದು ಸ್ಯಾರಿ ಸೇಮ್ ಇತ್ತು ಕಲರು, ಸೊ ಹಾಗಾಗಿ ನಾನು ಲೇಸ್ನೇ ಅಟ್ಯಾಚ್ ಮಾಡ್ತಿದ್ದೀನಿ. ಪೈಪಿಂಗ್ ಕೊಟ್ಟರೆ ಅಷ್ಟೊಂದು ಲುಕ್ ಕೊಡಲ್ಲ, ಅಂದರೆ ಬಾರ್ಡ್ರು ಸೇಮ್ ಕಲರು, blouse ಅದೇ ಕಲರು, ಹಾಗೆ ಪೈಪಿಂಗು ಅದೇ ಕಲರ್ ಆದರೆ ಅಷ್ಟೊಂದು ಲುಕ್ಕು ಕೊಡಲ್ಲ ಅಂತ ನಾನು ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಲೇಸ್ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ, ಇದೇ ಥರ ಇನ್ನೊಂದು ಕಡೆಯೂ ಲೇಸ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಅದರದ್ದು ಏನು ಶೇಪ್ ಇರತ್ತಲ್ವ, ಸೊ ಶೇಪ್ ಥರನೇ ಸೇಮ್ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ.
ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಇವೆರಡು ರೆಡಿ ಆಗಿದೆ ಅಲ್ವಾ? ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಈ ಥರ ಏನಾದರೂ ದಾರದ ಎಳೆಯೋದು ಇದ್ದರೆ ಅದನ್ನೇ ಕಟ್ ಮಾಡ್ಕೊಂಬಿಡಿ. ಸೊ ಇದಿಷ್ಟ ಆದ ನಂತರ ಒಂದು 14.5 ಹಾಗೆ 7.5 ಇಂಚಿಂದು ಒಂದು ಬಟ್ಟೆ ಪೀಸ್ ತೊಗೊಂಡು ಅದನ್ನು ಈ ಥರ ನೀರಿಗೆ ಮಾಡಿಕೊಂಡು ಹೋಗಬೇಕು. ಈ ಥರ ಸಾರಿ, ಅದು ಸೆಂಟ್ರದ್ದು ಅಟ್ಯಾಚ್ ಮಾಡೋದು ವೀಡಿಯೋಸ್ ಆಗಿಲ್ಲ. ಸೊ ನೋಡಿ, ನಾನು ಯಾವ ರೀತಿ ಹಚ್ಚಿದ್ನಲ್ಲ, ಸೊ ಅದೇ ರೀತಿ ಹಚ್ಕೊಂಬಿಡಿ.
ನೋಡಿ ಹೇಗಾಗಿದೆ design.
ವಿಡಿಯೋ ಆಗಿದೆ.
So thank you for the watching.